A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರಕ್ಕೆ ಚಡ್ಡಿ ಗ್ಯಾಂಗ್ ಎಂಟ್ರಿ ನೀಡಿದೆ. ಸಾರ್ವಜನಿಕರು ಚಡ್ಡಿ ಗ್ಯಾಂಗ್ನಿಂದ ಎಚ್ಚರಿಕೆ ವಹಿಸುವಂತೆ ಪೊಲೀಸ್ ಇಲಾಖೆಯಿಂದ ಸೂಚನೆಯನ್ನ ನೀಡಲಾಗಿದೆ. ಅಲ್ಲದೆ ಚಡ್ಡಿ ಮಾಸ್ಕ್ ಧರಿಸಿ ಆ, ಗ್ಯಾಂಗ್ ಮನೆ ಕಾಂಪೌಂಡ್ಗೆ ನುಗ್ಗುವಂತಹ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಐದರಿಂದ ಎಂಟು ಜನರು ಇರುವ ಈ ಗ್ಯಾಂಗ್ನಲ್ಲಿ ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿ ಮನೆಗೆ ನುಗ್ಗಿ ದರೋಡೆ ಮಾಡುವ ಗ್ಯಾಂಗ್ ಇದಾಗಿದೆ. ಅದಕ್ಕಾಗಿ ಇದರ ಬಗ್ಗೆ ಸಾರ್ವಜನಿಕರು ಎಚ್ಚರ ವಹಿಸುವಂತೆ ಪೊಲೀಸ್ ಇಲಾಖೆ ಜಾಗೃತಿಯನ್ನ ಮೂಡಿಸಿದ್ದಾರೆ. ಏನಾದರೂ ಅನುಮಾನಗಳು ಕಂಡು ಬಂದಲ್ಲಿ nine four eight zero eight zero four two double zero ಅಥವಾ ಒನ್ ಒನ್ ಟೂಗೆ ಕರೆ ಮಾಡಲು ಪೊಲೀಸರು ಮನವಿಯನ್ನು ಮಾಡಿದ್ದಾರೆ.
ಬಂದಿರುವುದು ಆ, ಮತ್ತೆ ಮನೇಲಿ ನುಗ್ಗಿರುವುದು ಆ, ಕಾಣ್ತಾ ಇದೆ. ಬ- ಲಭ್ಯವಿರುವ ಸಾಕ್ಷ್ಯಾಧಾರಗಳಿಂದ ಆ ರೀತಿ ಕಾಣ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ತನಿಖೆ ನಾವು ನಡೆಸ್ತೀವಿ. ಮತ್ತೆ ಇದೇ ರೀತಿ ಬೇರೆ ಕಡೆ ಎಲ್ಲಿ ಆಫೆನ್ಸ್ ಆಗಿವೆ, ಅದರ ಬಗ್ಗೆ ಸಹ ನಮ್ಮ ತನಿಖೆ ಈಗಾಗಲೇ ನಮ್ಮ ಟೀಮ್ಸ್ ನಾವು ಕಳಿಸಿದೀವಿ. ಆ, ಇದ ಈಗಾಗಲೇ ತನಿಖೆ ಆ, ನಡೀತಾ ಇದೆ. ಮತ್ತೆ ಪ್ರಕರಣ ಭೇದಿಸಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ನಡೆಸಲಾಗ್ತಾ ಇದೆ.
ಏನು ಸರ್ ಚಡ್ಡಿ ಗ್ಯಾಂಗ್ ಏನು ಸರ್?
ಇದನ್ನು ಆ, ಯಾವ ರೀತಿ ವ್ಯಕ್ತಿ ಕಾಣ್ತಾರೆ, ಆ ರೀತಿ ಆ, ಅವ್ರು ಧರಿಸಿದ ಬಟ್ಟೆ ಯಾವ ರೀತಿ, ಅದರಿಂದ ಯಾವ ರೀತಿ ಹೇಳ್ತಾರೆ. ನಾವು we have to confirm this. ಈ ನಾವು ಕನ್ಫರ್ಮ್ ಮಾಡಬೇಕಾಗಿದೆ.
ಅಂದ್ರೆ ಹೆಂಗಿದೆ ಸರ್ ವೇಷಭೂಷಣ?
ವೇಷಭೂಷ ಅಂದ್ರೆ ನೀವು ಹೇಳಿದಾಗೆ ಚಡ್ಡಿ ಗ್ಯಾಂಗ್ ಅಂತ ಹೇಳ್ತಾರೆ. ಮತ್ತೆ ನಾವು ನೋಡಿ, ಈಗ ಏನ್ ನಾವು ಸ- ಸಾಕ್ಷ್ಯಗಳು ಏನು ಕಾಣ್ತವೆ, ಅದರಲ್ಲಿ ಸ್ಪಷ್ಟವಾಗಿ ಏನು ಕಾಣಲ್ಲ, ಮುಖ ಏನು ಕಾಣೋದಿಲ್ಲ. ಆದ್ರೆ ಏನು ಮೂವ್ಮೆಂಟ್ ನೋಡಿದ್ರೆ ಆ ಬಟ್ಟೆ ಆ ರೀತಿ ಇದಾವೆ ಅಂತ ಕಾಣ್ತಾ ಇದೆ.
ಅಂದ್ರೆ ಬನಿಯನು, ಚಡ್ಡಿ, ಮಂಕಿ ಕ್ಯಾಪ್ ಅಷ್ಟೇ.
ಅದು ಕ್ಲಿಯರ್ ಆಗಿ ಹೇಳಲಿಕ್ಕೆ ಆಗಲ್ಲ, ಬಟ್ ಫುಲ್ ಪ್ಯಾಂಟ್ ಇಲ್ಲ, ಅದಕ್ಕೆ ಅವ್ನು ಚಡ್ಡಿ ಗ್ಯಾಂಗ್ ಅಂತ ಹೇಳ್ತಾರೆ, ಆ ರೀತಿ ಇರ್ಬೋದು.
ಯಾಕೆ ಆ ರೀತಿ ವೇಷ ಧರಿಸ್ತಿರ್ಬೋದು ಸರ್ ಅವರು? ಅಂದ್ರೆ ಸಿಗ್ಬಾರ್ದು ಹಾಗೆ.
ಅದು ಅದು ಆ ರೀತಿ ಲಾಜಿಕಲಿ ಕೈಗೆ ಸಿಗಬಾರ್ದು, ಅದು ಒಂದು ಲಾಜಿಕ್ ಇರ್ಬೋದು. ಬಟ್ ಅದೇ ರೀತಿ ಅವರು ಎಲ್ಲ ಈ ರೀತಿ ಬೇರೆ ಕಡೆ ಸಹ ಆಫೆನ್ಸ್ ಆಗಿರುವುದು ಇದಕ್ಕಿಂತ ಮುಂಚೆ ಆಗಿವೆ. ಸೊ ಯಾರು ಮಾಡಿರ್ಬೋದು, ಅದಕ್ಕೆ ಸ್ವಲ್ಪ ಇನ್ನೂ ಹೆಚ್ಚಿನ ತನಿಖೆ ನಡೆಸಬೇಕಾಗಿದೆ.
ಸರ್, ಇದ್ರ ಬಗ್ಗೆ ಅವೇರ್ನೆಸ್ ಯಾವ ರೀತಿ ಮೂಡಿಸ್ತಾ ಇದ್ದೀರಿ ಸರ್?
ನೋಡ್ರಿ, ಅವೇರ್ನೆಸ್ ಅಂದ್ರೆ ನೋಡಿ, ಯಾವ ಸಸ್ಪಿಷಿಯಸ್ ಮೂವ್ಮೆಂಟ್ ಕಂಡ್ರೆ ಫಸ್ಟ್ ಆಫ್ ಆಲ್ ನೀವು ಜನರು ನಮಗೆ ಒನ್ ಒನ್ ಟು, ನಮ್ಗೆ ಒನ್ ಒನ್ ಟು ಇದೆ, ಅದಕ್ಕೆ ನೀವು ಫೋನ್ ಮಾಡಬಹುದು. ಅದು ಎಲ್ಲ ರೆಕಾರ್ಡ್ ಆಗುತ್ತೆ, ಪೊಲೀಸ್ ವ್ಯಾನ್ ಅಲ್ಲಿ ಬರುತ್ತೆ, ಅವರು ಸ್ಪಂದಿಸ ಸ್ಪಂದಿಸ್ತಾರೆ. ಮತ್ತೆ ಪ- ನಮ್ಮ ಅಧಿಕಾರಿಗಳ ಫೋನ್ ನಂಬರ್ಗೆ ಸಹ ನಾವು ಸಿ ಸಹ ಫೋನ್ ಮಾಡಿದ್ರು ಸಹ ನಮ್ಮ ಸಿ- ಸಿಬ್ಬಂದಿ ಅಧಿಕಾರಿ ಅದಕ್ಕೆ ಸ್ಪಂದಿಸ್ತಾರೆ. ಮತ್ತೆ ಸಂಬಂಧಪಟ್ಟ ಬೀಟ್ನವರಿಗೆ ನಮ್ಮ ಸಾರ್ವಜನಿಕರಿಗೆ ವಿನಂತಿ ಮಾಡ್ತೀವಿ, ಸಂಬಂಧಪಟ್ಟ ಬೀಟ್ ಪಿ ಸಿಗೆ ಅವರು ಸಂಪರ್ಕದಲ್ಲಿದ್ರೆ ಇಂಥ ವಿಷಯವನ್ನು ಈ ಕೂಡಲೇ ಗಮನಕ್ಕೆ ತರಲಿಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ.
ಸರ್, ಈಗ ಗೋಲಗುಮ್ಮಟ ಏರಿಯಾದಲ್ಲೆಲ್ಲ ಮೈಕ್ ಹಾಕಿ ಅನೌನ್ಸ್ ಮಾಡ್ತಾ ಇದ್ದಾರೆ ಸರ್ ಈಗ.
ಈಗ ಈಗಾಗಲೇ ನಾವು ರಾತ್ರಿ ಹೊತ್ತಿನಲ್ಲಿ ಆ, ವಿಜಯಪುರ ಜಿಲ್ಲೆಯಾದ್ಯಂತ ಅಲ್ಲಿ ಅಲ್ಲಿ ಚೆಕ್ ಪೋಸ್ಟ್ ಎಲ್ಲ ಹಾಕಿದೀವಿ, ನಾಕಾಬಂದಿ ಮಾಡ್ತೀವಿ. ರಾತ್ರಿ ಹೊತ್ತಿಗೆ ನಾವು ಸಸ್ಪಿಷಿಯಸ್ ಯಾರು ಸಂಶಯಾಸ್ಪದವಾಗಿ ಯಾರು ತಿರುಗಾಡ್ತಾರೆ ಅವ್ರು ಅಂತವರಿಗೆ ಸಹ ಚೆಕ್ ಮಾಡ್ತಾ ಇದೀವಿ. ನಿನ್ನೆ ರಾತ್ರಿ ಘಟನೆ ಆದ ನಂತರ ಸಹ ಇನ್ನು ಮುಂದೆ ಸಹ ನಾವು ಎಲ್ಲರಿಗೂ ಸ್ಟ್ರಿಕ್ಟ್ ಆಗಿ ಕಟ್ಟುನಿಟ್ಟಾಗಿ ರಾತ್ರಿ ನೈಟ್ ರೌಂಡ್ ಮಾಡೋಕ್ಕೆ ಎಲ್ಲ ನಿರ್ದೇಶನ ನೀಡಲಾಗಿದೆ ಮತ್ತು ಅದನ್ನು ಚೆಕ್ ಸಹ ಮಾಡಲಾಗ್ತಾ ಇದೆ.
ಈ ಮೈಕ್ ಅನೌನ್ಸ್ಮೆಂಟ್ ಹೆಂಗೆ ಮಾಡೋದು ಸರ್?
ಮೈಕ್ ಅನೌನ್ಸ್ಮೆಂಟ್ ನಾವು ಸೈರನ್ ಹಾಕುವುದು, ನೈಟ್ ರೌಂಡ್ಸ್ ಮಾಡುವಾಗ ಸೈರನ್ ಹಾಕುವುದು ನಾರ್ಮಲ್ ಆಗಿ ನಾವು ಮಾಡ್ತೀವಿ. ನಿನ್ನೆ ನಿನ್ನೆ ರಾತ್ರಿ ಸ್ವಲ್ಪ ಅನೌನ್ಸ್ಮೆಂಟ್ ಯಾವ ರೀತಿ ಅಂದ್ರೆ, ಏನೋ ಸಸ್ಪಿಷಿಯಸ್ ಇದ್ರೆ ನಮಗೆ ತಿಳಿಸಿ, ಆ ರೀತಿ ಒಂದು ಲೋಕಲ್ ಪೊಲೀಸ್ ಸ್ಥಳೀಯ ಠಾಣೆಯಿಂದ ಒಂದು ಅನೌನ್ಸ್ಮೆಂಟ್ ಮಾಡಲಾಗಿದೆ.
ಮಾಡಿ.
Yes sir.
ಬೇರೆ ಕಡೆ ಕೇಸಸ್ ಆಗಿವೆ, ನೋಡ್ಬೇಕು ನೋಡಿ. ಇದೇ ರೀತಿ ಮೋಡಸ್ ಇರುವಂತ ಬೇರೆ ಅಲ್ಲಿ ಎಲ್ಲಿ ಕೇಸಸ್ ಆಗಿವೆ ಅದನ್ನು ಸ್ವಲ್ಪ ಪರಿಶೀಲಿಸಬೇಕಾಗುತ್ತೆ. ಈಗಲೇ ನಾವು ಪ್ರಯತ್ನ ಈಗಾಗಲೇ ನಡೀತಾ ಇದ್ದಾವೆ, ನಾವು ಭೇದಿಸ್ತೀವಿ. ಇದಕ್ಕಿಂತ ಮುಂಚೆ ಸಹ ಕೆಲವು ಪ್ರಾಪರ್ಟಿ ಆಫೀಸರ್ಸ್ ಅನ್ನು ನಾವು ಭೇದಿಸಿದ್ದೀವಿ. ಕ್ಲೂ ಇದೆ, ನಾವು ಮಾಡ್ತೀವಿ ಅದನ್ನು.
ಸರ್, ಇದು ಏನು ಹೇಳ್ತೀರಿ ಸರ್ ವಿಜಯಪುರ ಜಿಲ್ಲೆ ಜನರಿಗೆ ಏನು ಹೇಳ್ತೀರಿ? ಇಂಥ ಗ್ಯಾಂಗ್ ಎಲ್ಲ ಎಂಟ್ರಿ ಕೊಟ್ಟಿರೋದ್ರಿಂದ ಏನು ಹೇಳ್ತೀರಿ ಸರ್ ಅವ್ರಿಗೆ?
ನೋಡಿ, ಅಲರ್ಟ್ ಆಗಿ ನಾವೇ ಅಲರ್ಟ್ ಆಗಿ ಇರಬೇಕು. ಫಸ್ಟ್ ಆಫ್ ಆಲ್ ಯಾವುದು ಸಂಶಯಾಸ್ಪದ ವ್ಯಕ್ತಿ ಇದ್ದಲ್ಲಿ ನೀವು ನಮಗೆ ತಿಳಿಸಿ, ಅದನ್ನು ನಾವು ವೆರಿಫೈ ಮಾಡ್ತೀವಿ. ನಮ್ಮ ರಾತ್ರಿ ರೌಂಡ್ಸ್ ಇರ್ತವೆ, ಬಟ್ ಕೆಲವೊಂದು ನಮಗೆ ತಪ್ಪಿಸಿ ಯಾವ ರೀತಿ ಅವರು ಬೇರೆ ರೂಟಿಂದಾನೇ ಬರಬಹುದು. ಆದ್ರೆ ಸಾರ್ವಜನಿಕರಲ್ಲಿ ಯಾರು ಗಮನಕ್ಕೆ ಬಂದರೂ ಸಹ ನೀವು ನಮಗೆ ತಿಳಿಸಿ, ನಮ್ಮ ಕಂಟ್ರೋಲ್ ರೂಮ್ ತಿಳಿಸಿ, ಒನ್ ಒನ್ ಟೂ ತಿಳಿಸಿ, ಬೇಕಾದ್ರೆ ನಾವು ಬಂದು ಅದನ್ನು ವೆರಿಫೈ ಮಾಡ್ತೀವಿ. ಒಂದು ಎಚ್ಚರ ಇರುತ್ತೆ.
ತಕ್ಷಣಕ್ಕೆ ಏನು ಮಾಡ್ಬೇಕು ಸರ್ ಜನರು ಈ ರೀತಿ?
ಅಂತ ಏನು ತಿಳಿಸಿ, ಪೊಲೀಸರಿಗೆ ತಿಳಿಸಿ ಅಷ್ಟೇ. ತಕ್ಷಣಕ್ಕೆ ಅಂದ್ರೆ ನೋಡಿ, ಇವರು ಪ್ರಾಪರ್ಟಿ ಆಫೀಸ್ ಹೌದು, ಇದು ನಾರ್ಮಲ್ ಇರುತ್ತೆ, ಎಚ್ಚರ ಇರಲಿ ಅದಕ್ಕೆ.
ಒನ್ ಒನ್ ಟು ಅಂದ್ರೆ ಸರ್ ನಿನ್ನೆ ಏನು ಮಾಡಿದ್ದಾರೆ ಸರ್, ಈ ಆಟೋದಲ್ಲೆಲ್ಲ ಇದನ್ನ ಹಾಕೊಂಡು ಮಾಡಿದ್ದಾರೆ ಸರ್, ಚೆನ್ನಾಗಿ ಮಾಡಿದ್ದಾರೆ ಸರ್.
ಹ್ಮ್
ಆಕ್ಚುಲಿ ಅದು ಜನರಿಗೇನೋ
ಅವೇರ್ನೆಸ್ ಅಂದ್ರೆ ಯಾರಾದ್ರೂ ಬೀಗ ಹಾಕೊಂಡು ಹೋದ್ರೆ ಅಂತ ಮನೆಗಳು ಪೊಲೀಸ್.
ಯಾರು ಬೀಗ ಹಾಕೊಂಡು ಹೋಗ್ತಿದ್ದಾರೆ, ಮನೆ ಬಿಟ್ಟು ಹೊರಗಡೆ ಹೋಗ್ತಿದ್ದಾರೆ ಅಂತ ಸಂದರ್ಭದಲ್ಲಿ ಒಂದು ಸಂಬಂಧಪಟ್ಟ ಬೀಟ್ನವರಿಗೆ ತಿಳಿಸಿದ್ರು ಸಹ ನಾವು ಸ್ವಲ್ಪ ನಮ್ಮ ಗಮನ ಅಲ್ಲಿ ಇರುತ್ತೆ.
ವಿಜಯಪುರ ನಗರಕ್ಕೆ ಚಡ್ಡಿ ಗ್ಯಾಂಗ್ ಎಂಟ್ರಿ ನೀಡಿದೆ. ಸಾರ್ವಜನಿಕರು ಚಡ್ಡಿ ಗ್ಯಾಂಗ್ನಿಂದ ಎಚ್ಚರಿಕೆ ವಹಿಸುವಂತೆ ಪೊಲೀಸ್ ಇಲಾಖೆಯಿಂದ ಸೂಚನೆಯನ್ನ ನೀಡಲಾಗಿದೆ. ಅಲ್ಲದೆ ಚಡ್ಡಿ, ಮಾಸ್ಕ್ ಧರಿಸಿ ಗ್ಯಾಂಗ್ ಮನೆ ಕಾಂಪೌಂಡ್ಗೆ ನುಗ್ಗುವಂತಹ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಈ ಕಡೆ ಏನಿಲ್ಲ ಸರ್, ಫುಲ್ ಖಾಲಿ.
ಐದರಿಂದ ಎಂಟು ಜನರು ಇರುವ ಈ ಗ್ಯಾಂಗ್ನಲ್ಲಿ ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿ ಮನೆಗೆ ನುಗ್ಗಿ ದರೋಡೆ ಮಾಡುವ ಗ್ಯಾಂಗ್ ಇದಾಗಿದೆ. ಅದಕ್ಕಾಗಿ ಇದರ ಬಗ್ಗೆ ಸಾರ್ವಜನಿಕರು ಎಚ್ಚರ ವಹಿಸುವಂತೆ ಪೊಲೀಸ್ ಇಲಾಖೆ ಜಾಗೃತಿಯನ್ನ ಮೂಡಿಸಿದ್ದಾರೆ.
ಉಸ್ಕಿಲಿ ಡರ್ಲ ಅದ್ರಲ್ಲಿ.
ಏನಾದರೂ ಅನುಮಾನಗಳು ಕಂಡು ಬಂದಲ್ಲಿ nine four eight zero eight zero four two double zero ಅಥವಾ ಒನ್ ಒನ್ ಟೂಗೆ ಕರೆ ಮಾಡಲು ಪೊಲೀಸರು ಮನವಿಯನ್ನು ಮಾಡಿದ್ದಾರೆ.
ಒಬ್ಬರು ಅಷ್ಟು ಚಪ್ಪಲ್ ಹಾಕೊಂಡಾರ.
ಹ್ಯಾಂಡಿಕ್ಯಾಪ್ಟ್.
ಠಾಣೆಯಿಂದ ಸಾರ್ವಜನಿಕರಲ್ಲಿ ಪ್ರಕಟಣೆ. ನಗರದಲ್ಲಿ ಅಂತಾರಾಜ್ಯ ಮನೆ ಕಳ್ಳತನ ಮಾಡಲು ನಾಲ್ಕು ಐದು ಜನರ ಗುಂಪಿನ ಚಡ್ಡಿ ಗ್ಯಾಂಗ್ ಬಂದಿದ್ದು, ಸದರಿ ಗ್ಯಾಂಗ್ ಸಕ್ರಿಯವಾಗಿರುತ್ತದೆ. ಈ ಗ್ಯಾಂಗಿನವರು ರಾತ್ರಿ ವೇಳೆ ಕೂಡಿಕೊಂಡು ತಮ್ಮ ಮೈ ಮೇಲೆ ಚಡ್ಡಿ, ಬನಿಯಾನ್, ಮಂಕಿ ಕ್ಯಾಪ್ ಹಾಕಿಕೊಂಡು ಮನೆ ಕಳ್ಳತನ ಮಾಡುತ್ತಿದ್ದಾರೆ. ಇಂಥ ಜನರು ತಮ್ಮ ಬಡಾವಣೆಯಲ್ಲಿ ಕಂಡು ಬಂದಲ್ಲಿ ಯಾರೂ ಭಯಪಡದೆ ಪೊಲೀಸ್ ಕಂಟ್ರೋಲ್ ರೂಮ್ ತುರ್ತು.
ಸೇವೆಯಾದ ಒನ್ ಒನ್ ಟೂ ಮತ್ತು ಗೋಲ್ ಗುಂಬಜ್ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಲು ಸಾರ್ವಜನಿಕರಲ್ಲಿ ಕೋರಲಾಗಿದೆ. ಸಾರ್ವಜನಿಕರಲ್ಲಿ ವಿಶೇಷ ಸೂಚನೆ: ತಾವುಗಳು ತಮ್ಮ ಮನೆಯನ್ನು ಕೀಲಿ ಹಾಕಿಕೊಂಡು ಬೇರೆ ಊರಿಗೆ ಹೋಗುವ ಮುಂಚೆ ತಮ್ಮ ಮನೆಯಲ್ಲಿದ್ದ ಬೆಲೆ ಬಾಳುವ ಬಂಗಾರದ ಆಭರಣಗಳು ಮತ್ತು ಹಣವನ್ನು ಇಟ್ಟು ಹೋಗಬಾರದಂತ ತಿಳಿಸಲಾಗಿದೆ. ತಾವುಗಳು ಹೋಗುವ ಮುಂಚೆ ಸಮೀಪದ ಪೊಲೀಸ್ ಠಾಣೆಗೆ ತಿಳಿಸಿ ಹೋಗುವಂತೆ ಕೋರಲಾಗಿದೆ.
नौ गुंबद में आए थे सोलह सोलह नौ गुंबद में आ गए थे परसों। क्या करना मालूम? कितने बजे से कितने बजे तक बोले परसों? पूरे गल्ला गल्ला नहीं, वो नौ गुंबद में आए थे कहते क्या है, कहते क्या है, कहते वो वो बोलो तुम्हारे हाथ में ऐसा क्या है? यहाँ ये गोल गुंबद, ये नहीं, उधर एफ एम सी का, ये एफ एम सी इधर गोल गुंबद कहाँ से बोले, खाली गोल गुंबद लगा है क्या? ऐसा क्या?
ಪೊಲೀಸ್ ಇದು ಗೋಲ್ ಗುಂಬಜ್ ಪೊಲೀಸ್ ಠಾಣಾ ಪ್ರಕಟಣೆ. ಎರಡು ಮೂರು ದಿನಗಳಿಂದ ನಗರದಲ್ಲಿ ಒಂದು ಚಡ್ಡಿ ಗ್ಯಾಂಗ್ ಬಂದಿದ್ದು, ಬಂದು ನಗರದಲ್ಲಿ ಕಳ್ಳತನ ಮಾಡುತ್ತಿದ್ದು, ಸಾರ್ವಜನಿಕರಲ್ಲಿ ವಿನಂತಿ ಏನೆಂದರೆ ಸಾರ್ವಜನಿಕರು ಎಚ್ಚರದಿಂದ ಇರುವುದು. ಅಂತಹ ವ್ಯಕ್ತಿಗಳು ಕಂಡು ಬಂದಲ್ಲಿ ಕೂಡಲೇ ಗೋಲ್ ಗುಂಬಜ್ ಪೊಲೀಸ್ ಠಾಣೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.